Hi hello friends, welcome to C E T fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ ಬನ್ನಿ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾವು ಹೋಮ್ ಗಾರ್ಡ್ಸ್ ಹುದ್ದೆಗಳಿಗೆ ಅಧಿಸೂಚನೆ ಕೂಡ ಹೊರಬಂದಿರುತ್ತದೆ. ಈ ಒಂದು ಬೃಹತ್ ಅಧಿಸೂಚನೆಗಳಿಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಮತ್ತು ಈ ಒಂದು ಹೋಮ್ ಗಾರ್ಡ್ನ ನೇಮಕಾತಿ ಯಾವ ಜಿಲ್ಲೆಯಲ್ಲಿದೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀವಿ. ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಹೋಮ್ ಗಾರ್ಡ್ ರಿಕ್ರೂಟ್ಮೆಂಟ್ ಗೃಹ ರಕ್ಷಕ ದಳದಲ್ಲಿ ಖಾಲಿ ಇರುವಂಥ ಹೋಮ್ ಗಾರ್ಡ್ ಹುದ್ದೆಗಳಿಗೆ ಅಧಿಸೂಚನೆ ಕೂಡ ಹೊರಬಂದಿರುತ್ತದೆ. ಇಲ್ಲಿ ಶಿವಮೊಗ್ಗದಲ್ಲಿ ಖಾಲಿ ಇರುವಂಥ ನೇಮಕಾತಿ ಅಧಿಸೂಚನೆ ಆಗಿದ್ದು, ಜುಲೈ ಇಪ್ಪತ್ತೆಂಟು ಸರ್ಕಾರದ ಸ್ವತಂತ್ರವಾದಂಥ ಒಂದು ಶಿಸ್ತುಬದ್ಧ ಹಾಗೂ ಸಮವಸ್ತ್ರಧಾರಿ ಸ್ವಯಂ ಸೇವಕರನ್ನ ಒಳಗೊಂಡಂತೆ ಸ್ವಯಂ ಸೇವಾ ಸಂಸ್ಥೆ ಆದಂಥ ಗೃಹ ರಕ್ಷಕ ದಳ ಘಟಕದಲ್ಲಿ ಖಾಲಿ ಇರುವಂಥ ಪುರುಷ ಮತ್ತು ಮಹಿಳಾ ಗೃಹ ರಕ್ಷಕರ ಖಾಲಿ ಸ್ಥಾನಗಳಿಗೆ ತುಂಬಲು ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಮೊದಲನೇದಾಗಿ ಈ ಒಂದು ಹುದ್ದೆಗಳು ಸಂಪೂರ್ಣ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಖಾಲಿ ಇರುವಂಥ ನೇಮಕಾತಿಯಾಗಿರುತ್ತೆ. ಹೊಸ ವಿದ್ಯಾರ್ಥಿಗಳೇನಾದರೂ ವಿಡಿಯೋಸ್ನ ನೋಡ್ತಾ ಇದ್ರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ನೀವೇನಾದರೂ village accountant, P D O, B M T C, group C, S D A, F D A, police ಇಲಾಖೆಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ police fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿ ಒಟ್ಟು ಪುರುಷ ಅಭ್ಯರ್ಥಿಗಳಿಗೆ ನೂರ ಎಪ್ಪತ್ತ್ಮೂರು ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಹದಿನಾರು ಸ್ಥಾನಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಆಗಸ್ಟ್ ಹನ್ನೆರಡರ ಒಳಗಾಗಿ ಅರ್ಜಿಗಳನ್ನು ಸಲ್ಲಿಸಬೇಕಾಗಿರುತ್ತದೆ. ಅರ್ಜಿಗಳನ್ನು ಸಮಾದ್ವೇಷ್ಟರ ಕಾರ್ಯಾಲಯ. ಸ್ನೇಹಿತರೆ, ಮೊದಲನೇದಾಗಿ ನಾವಿಲ್ಲಿ ಹೇಳ್ತಿರುವಂಥ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ. ನಾವು ತುಂಬ ಜನ ನಮಗೆ ಅಪ್ಲಿಕೇಶನ್ ಲಿಂಕ್ ಮತ್ತು ಈ ಒಂದು ವಿಡಿಯೋದಲ್ಲಿ ನಾವು ಕಂಪ್ಲೀಟಾಗಿ ಅಪ್ಲಿಕೇಶನ್ ಫಾರ್ಮ್ ಆಫ್ಲೈನ್ ಇದೆ ಅಂತ ಹೇಳಿದ್ರು ಕೂಡ ತುಂಬ ಜನ ಕಮೆಂಟ್ ಮಾಡಿ ಅಥವಾ ಮೆಸೇಜಸ್ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ನಾನು ತಿಳಿಸೋದು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತೀವಿ. ಈ ಒಂದು ಅಪ್ಲಿಕೇಶನ್ ಫಾರ್ಮನ್ನು ನೀವು ಎಲ್ಲಿ ಪಡೆದುಕೊಳ್ಳಬೇಕು ಅಂತಂದರೆ ಸ್ನೇಹಿತರೆ, ಸಮಾದ್ವೇಷ್ಟರ ಕಾರ್ಯಾಲಯ, ಗೃಹ ರಕ್ಷಕ ದಳ, ಶಾಂತ ಮ್ಯಾನ್ಷನ್, ಎರಡನೇ ಮಹಡಿ, ಗಾಂಧಿನಗರ ಮುಖ್ಯ ರಸ್ತೆ, ಶಿವಮೊಗ್ಗ ಇಲ್ಲಿ ಹಾಗೂ ಕೆಳಗೆ ತಿಳಿಸಲಾದಂಥ ಗೃಹ ರಕ್ಷಕ ದಳ ಘಟಕದಲ್ಲಿ ಉಪ ಘಟಕದಲ್ಲಿ ಈ ಒಂದು ಕಚೇರಿಯ ವೇಳೆಯಲ್ಲಿ ನೀವು ಭೇಟಿಯನ್ನ ನೀಡಿ ಅಪ್ಲಿಕೇಶನ್ ಫಾರ್ಮನ್ನು ಕೂಡ ಪಡೆದುಕೊಳ್ಳಬೇಕಾಗಿರುತ್ತದೆ. ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಪುರುಷರು ಮೂವತ್ತೇಳು, ಮಹಿಳೆಯರು ಎರಡನ್ನ ಒಳಗೊಂಡಂತೆ ಕೆಲಸಕ್ಕೆ ತೆಗೆದುಕೊಳ್ಳಲಾಗುತ್ತದೆ. ಸಂಪರ್ಕಿಸಬೇಕಾದಂಥ ಘಟಕಾಧಿಕಾರಿ ಶೋಭರಾಜ್ ಮೊಬೈಲ್ ಸಂಖ್ಯೆಯನ್ನು ಕೂಡ ನೀಡಲಾಗಿರುತ್ತೆ ಸ್ನೇಹಿತರೆ. ಅಂತಂದರೆ ಇದು ಮೊಬೈಲ್ ಸಂಖ್ಯೆ ನೀಡಲಾಗಿದೆ ಅಲ್ಲ, ಅವರಿಗೆ ನೀವು ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ವರ್ಕ್ ಮಾಡಲು ಈ ಒಂದು ನಂಬರ್ಗೆ ಕಾಲ್ ಮಾಡಬೇಕಾದ್ರೆ. ನೆಕ್ಸ್ಟ್ ಕುಂಸಿಯಲ್ಲಿ ಪುರುಷ ಎರಡು ಘಟಕಾಧಿಕಾರಿಗಳು ಯಾರಿಗೆ ನೀವು ಭೇಟಿಯನ್ನು ನೀಡಬೇಕು ಅಂತಂದರೆ ಪಿ ಆರ್ ರಾಘವೇಂದ್ರ ಜೆಟ್ಟಿ ಅವರಿಗೆ ಭೇಟಿಯನ್ನು ನೀಡಬೇಕಾಗುತ್ತೆ ಅಂತಂದರೆ ಅವರ ಮೊಬೈಲ್ ಸಂಖ್ಯೆಯನ್ನು ಕೂಡ ನೀಡಲಾಗಿದೆ. ನೆಕ್ಸ್ಟ್ ಹಾರನಹಳ್ಳಿಯಲ್ಲಿ ಪುರುಷ ಹದಿನೇಳು ವಿದ್ಯಾರ್ಥಿಗಳು ಬೇಕಾಗಿರುತ್ತಾರೆ. ಇದಕ್ಕೆ ಘಟಕಾಧಿಕಾರಿಯಾಗಿ ಸಿ ಮಧು ಅವರನ್ನು ನೇಮಕಾತಿ ಮಾಡಲಾಗಿರುತ್ತದೆ. ಇವರ ಒಂದು ನಂಬರನ್ನು ಕೂಡ ನೀಡಲಾಗಿದೆ. ನೆಕ್ಸ್ಟ್ ಭದ್ರಾವತಿಯಲ್ಲಿ ಹದಿನೆಂಟು ಪುರುಷ ಅಭ್ಯರ್ಥಿಗಳು ಬೇಕಿರ್ತಾರೆ. ಇವರಿಗಾಗಿ ಜಗದೀಶ್ ಅವರನ್ನ ಘಟಕಾಧಿಕಾರಿಯನ್ನಾಗಿ ನೇಮಕಾತಿ ಮಾಡಲಾಗಿದೆ. ಅವರ ನಂಬರ್ ಕೂಡ ನೀಡಲಾಗಿದೆ. ನೆಕ್ಸ್ಟ್ ಹೊಳೆಹೊನ್ನೂರಲ್ಲಿ ಪುರುಷ ಅಭ್ಯರ್ಥಿಗಳು ಆರು ಮತ್ತು ಮಹಿಳಾ ಅಭ್ಯರ್ಥಿಗಳು ಹದಿನಾಲ್ಕು ಜನ ಬೇಕಾಗಿರುತ್ತಾರೆ. ಇದಕ್ಕಾಗಿ ಘಟಕಾಧಿಕಾರಿಗಳನ್ನು ನೋಡಿದ್ರೆ ಹೆಚ್ ಎಸ್ ಸುನಿಲ್ ಕುಮಾರ್ ಅವರನ್ನ ನೇಮಕ ಮಾಡಲಾಗಿರುತ್ತದೆ. ಅವರ ಮೊಬೈಲ್ ನಂಬರನ್ನು ಕೂಡ ನೀಡಲಾಗಿದೆ. ನೆಕ್ಸ್ಟ್ ತೀರ್ಥಹಳ್ಳಿಯಲ್ಲಿ ಹತ್ತು ಪುರುಷ ಅಭ್ಯರ್ಥಿಗಳು, ಇದಕ್ಕೂ ಕೂಡ ರಾಘವೇಂದ್ರ ಅವರನ್ನ ನೇಮಕ ಮಾಡಲಾಗಿದೆ. ಸಾಗರದಲ್ಲಿ ಹದಿನೈದು ಪುರುಷ ಅಭ್ಯರ್ಥಿಗಳು, ಇವರನ್ನು ಕೂಡ ರಾಘವೇಂದ್ರ ಅವರನ್ನೇ ನೇಮಕ ಮಾಡಲಾಗಿರುತ್ತೆ. ನೆಕ್ಸ್ಟ್ ಜೋಗದಲ್ಲಿ ಐದು ಪುರುಷ ಅಭ್ಯರ್ಥಿಗಳು ಬೇಕಿರ್ತಾರೆ. ಇದಕ್ಕೆ ಸಿದ್ದರಾಜು ಅವರನ್ನ ನೇಮಕ ಮಾಡಲಾಗಿರುತ್ತದೆ. ನೆಕ್ಸ್ಟ್ ಆನಂ ಆನಂದಪುರ ಘಟಕದಲ್ಲಿ ಒಂಬತ್ತು ಪುರುಷ ಅಭ್ಯರ್ಥಿಗಳು, ಇದಕ್ಕೆ ರಾಘವೇಂದ್ರ ಅವರನ್ನ ನೇಮಕಾತಿ ಮಾಡಲಾಗಿರುತ್ತದೆ. ನೆಕ್ಸ್ಟ್ ಶಿಕಾರಿಪುರದಲ್ಲಿ ಐದು ಪುರುಷ ಅಭ್ಯರ್ಥಿಗಳು ಬೇಕಿರುತ್ತಾರೆ. ಸ್ನೇಹಿತರೆ, ಇಲ್ಲಿ ಕಂಪ್ಲೀಟ್ ಆಗಿ ನೀವು ಯಾವ ಒಂದು ವಿಭಾಗದಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅಥವಾ ಯಾವ ವಿಭಾಗದಲ್ಲಿ ವರ್ಕ್ ಮಾಡಲು ಬಯಸುವಂಥ ಅಭ್ಯರ್ಥಿಗಳಿಗೆ ಕಂಪ್ಲೀಟ್ ಆಗಿ ನಿಮಗೆ ಅವರ ಒಂದು ಫೋನ್ ನಂಬರನ್ನು ನೀಡಲಾಗಿರುತ್ತೆ. ವಿದ್ಯಾರ್ಥಿಗಳು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ನೀವು ಯಾವ ವಿಭಾಗದಲ್ಲಿ ವರ್ಕ್ ಮಾಡಲು ಇಚ್ಛಿಸುತ್ತೀರಾ ಆ ಒಂದು ವಿಭಾಗದವರಿಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಅರ್ಜಿಯನ್ನು ಸಲ್ಲಿಸಲು ಆಗಸ್ಟ್ ಹನ್ನೆರಡು ಕೊನೆಯ ದಿನಾಂಕವಾಗಿರುತ್ತದೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಹುದ್ದೆಗಳಿಗೆ ಬೇಕಿರುವಂಥ ಒಂದು ವಯಸ್ಸಿನ ಮಿತಿಯನ್ನು ನೋಡಿದ್ರೆ ಹತ್ತೊಂಬತ್ತು ವರ್ಷದ ಮೇಲ್ಪಟ್ಟಂಥ ಮತ್ತು ನಲವತ್ತೈದು ವರ್ಷಕ್ಕಿಂತ ಕಡಿಮೆ ಇರುವಂಥ ಎಲ್ಲ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಎಲಿಜಿಬಲ್ ಆಗಿರ್ತಾರೆ. ನಿಮ್ಮ ಒಂದು ವಯಸ್ಸಿನ ಮಿತಿಯನ್ನು ಈಗ ಆಲ್ರೆಡಿ ನಾನು ತಿಳಿಸಿದೆ. ನೆಕ್ಸ್ಟ್ ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡಿದ್ರೆ ಕಂಪ್ಲೀಟಾಗಿ ಹತ್ತನೇ ತರಗತಿ ಅಥವಾ ನೀವು ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕಾಗಿರುತ್ತೆ. ವೈದ್ಯಕೀಯವಾಗಿ ಸಶಕ್ತನಾಗಿರ್ಬೇಕಾಗತ್ತೆ ಮತ್ತು ಪೊಲೀಸ್ ಠಾಣೆಗಳಲ್ಲಿ ಯಾವುದೇ ರೀತಿಯಾದಂಥ ಒಂದು ಕ್ರಿಮಿನಲ್ ಅಥವಾ ಆರೋಪದ ಅಥವಾ ಅಪರಾಧಿ ಎಂದು ಪರಿಗಣಿಸಲಾಗಿರಬಾರದು. ನೀವು ಕಂಪ್ಲೀಟಾಗಿ ಒಳ್ಳೆಯ ವಿದ್ಯಾರ್ಥಿಯಾಗಿದ್ದರೆ ಮಾತ್ರ ಈ ಒಂದು ಅಧಿಸೂಚನೆಗಳಿಗೆ ಅರ್ಜಿಗಳನ್ನು ಕೂಡ ಸಲ್ಲಿಸಬಹುದು. ಅರ್ಜಿಗಳನ್ನು ನೀಡಲು ನಾನು ತಿಳಿಸಿದಂಥ ಒಂದು ಫೋನ್ ನಂಬರ್ಗೆ ನೀವು ಕಾಲ್ ಮಾಡಿ, ಯಾರಿಗೆ ನೀವು ಅಂತಂದರೆ ಯಾವ ಒಂದು ರೇಂಜಿನಲ್ಲಿ ನೀವು ಕಾಲ್ ಮಾಡಲು ವರ್ಕ್ ಮಾಡಲು ಇಚ್ಛಿಸುತ್ತೀರಾ ಅವರಿಗೆ ಕಾಲ್ ಮಾಡಿ ಮಾಹಿತಿಯನ್ನು ಕೂಡ ಪಡ್ಕೋಬಹುದಾಗಿರುತ್ತೆ. ಸ್ನೇಹಿತರೆ, ಇದಿಷ್ಟು ಕೂಡ ನಮ್ಮ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಖಾಲಿ ಇರುವಂಥ ಗೃಹ ರಕ್ಷಕ ದಳ ಹುದ್ದೆಗಳಿಗೆ ಇದೀಗ ಅಧಿಸೂಚನೆಯನ್ನು ಹೊರಡಿಸಲಾಗಿರುತ್ತೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ತುಂಬ ಜನ ನಮಗೆ ಕೇಳ್ತಾ ಇರ್ತಾರೆ. ಹಾಗಾಗಿ ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಏನಕ್ಕೆ ಅಂತಂದರೆ ಅವರಿಗೂ ಕೂಡ ಈ ಒಂದು ಜಾಬ್ನ ಬಗ್ಗೆ ಮಾಹಿತಿ ಸಿಗಲಿ ಮತ್ತು ವರ್ಕ್ ಮಾಡಲು ಇಚ್ಛಿಸುವಂಥ ಅಭ್ಯರ್ಥಿಗಳಿಗೆ ಈ ಒಂದು ಉದ್ಯೋಗ ತುಂಬ ಬೆಸ್ಟ್ ಆಗಿರುತ್ತೆ. ಹಾಗಾಗಿ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದೀವಿ ಸ್ನೇಹಿತರೆ.